ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವಾಗೆ ಕಾಯ್ದಿರ್ತಾಳೆ. ಅಮ್ಮ, ಬೇಬಿಯಲ್ಲಿ ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತಾಳೆ ಕೃಷ್ಣ. ಆಗ ಬಾಲ ಬಂದು, ರಚನಾ ಜೀವ ಮನೆಗೆ ಬನ್ನ ಅಂತಾನೆ. ಇಲ್ಲ ಅಂತಾಳೆ ಕೃಷ್ಣ. ಜೀವ ಫುಡ್ ಟ್ರಕ್ ಬಿಟ್ಟು ಎಲ್ಲಿಗೆ ಹೋಗೋದೇ ಇಲ್ಲ, ಅಂಥದ್ರಲ್ಲಿ ಇವತ್ತು ಎಲ್ಲಿಗೋ ಹೋಗಿ ಬರ್ತೀನಿ ಅಂತ ಹೇಳೋದವನು ಬರಲೇ ಇಲ್ವಲ್ಲ, ಮನೆಗೆ ಬಂದಿಲ್ಲ ಅಂತಂದರೆ ಎಲ್ಲಿಗೆ ಹೋಗಿರ್ಬೋದು ಅಂತಾನೆ ಬಾಲ. ವರಿ ಮಾಡ್ಕೋಬೇಡಿ, ಬರ್ತಾರೆ ಮಾಧುರಿ ಅಂತ ಸನ್ನೆ ಮಾಡ್ತಾಳೆ ರಚನಾ. ಆಗ ಜೀವ ಬರ್ತಾನೆ. ಬೇಬಿ ಎಲ್ಲಿಗೆ ಹೋಗಿದ್ದೆ ನೀನು, ಫೋನ್ ಮಾಡಿದ್ರೂ ತೆಗಿಲಿಲ್ಲ ಅಂತಾಳೆ ಕೃಷ್ಣ. ಸಾರಿ ಬೇಬಿ, ನಾನೊಬ್ಬ ಮುಖ್ಯವಾದ ವ್ಯಕ್ತಿನ ಮೀಟ್ ಆಗೋದಕ್ಕೆ ಹೋಗಿದ್ದೆ, ಹಾಗಾಗಿ ನೋಡ್ಕೊಂಡಿಲ್ಲ ಅಷ್ಟೇ ಅಂತಾನೆ ಜೀವ. ಆಗ ಕೃಷ್ಣ ಹೇಳ್ತಾಳೆ, ಏನಾಯಿತು ಅಂತಾನೆ ಜೀವ. ನನ್ನ ಫ್ರೆಂಡ್ಸ್ ಇದ್ರಲ್ಲ ರಕ್ಷಿತು, ದಿಯಾ, ಮನಸ್ವಿ ಅವರೆಲ್ಲ ವೆಕೇಷನ್ಸ್ಗೆ ಅಂತ ಟ್ರಿಪ್ಗೆ ಹೋಗ್ತಿದ್ದಾರೆ, ನಾನು ಮಾತ್ರ ಮನೇಲಿದ್ದೀನಿ ಅಂತಾಳೆ ಕೃಷ್ಣ. ಅರರೆ, ಮೊದಲೇ ಹೇಳಿದಿದ್ರೆ ನಾವು ಎಲ್ಲಾದರೂ ಹೋಗ್ಬೋದಿತ್ತಲ್ವಾ ಅಂತಾನೆ ಬಾಲ. ಇವಾಗೇನು ಟ್ರಿಪ್ಗೆ ಹೋಗಬೇಕು ಅಷ್ಟೇ ತಾನೇ, ಡನ್, ಪ್ಲ್ಯಾನ್ ಮಾಡೋಣ ಅಂತಾನೆ ಜೀವ. ಯಾವಾಗ ಹೋಗೋಣ ಅಂತಾನೆ ಬಾಲ. ನಾಳೆ ಹೋಗೋಣ ಅಂತಾಳೆ ಕೃಷ್ಣ. ಬೇಬಿ ಇದ್ದಕ್ಕಿದ್ದ ಹಾಗೆ ಹೋಗೋಣ ಅಂದರೆ ಹೇಗಮ್ಮ, ಹಣದ ವ್ಯವಸ್ಥೆ ಮಾಡಬೇಕು, ಫುಡ್ ಟ್ರಕ್ ಓಪನ್ ಮಾಡಿದ್ದೀವಿ ಅಂತಾನೆ ಜೀವ. ಬೇಬಿ ಪ್ಲೀಸ್ ಬೇಬಿ, ನಾಳೆನೇ ಹೋಗೋಣ ಅಂತ ಕೃಷ್ಣ ಹೇಳ್ತಾಳೆ. ಸರಿ ಹೋಗೋಣ ಅಂತಾನೆ ಜೀವ. ಗೋವಾಕ್ಕೆ ಹೋಗೋಣ ಅಲ್ವಾ ಕೃಷ್ಣ, ಬೀಚ್ ಸಖತ್ತಾಗಿರುತ್ತೆ ಅಂತಾನೆ ಬಾಲ. ಬೇಡ ಅಂತಾನೆ ಜೀವ. ಊಟಿ, ತೀರ್ಥಹಳ್ಳಿ, ಅಮ್ಮ ನಿನ್ನ ಐಡಿಯಾ ಏನು ಅಂತಾಳೆ ಕೃಷ್ಣ. ಗೌರಿಪುರಕ್ಕೆ ಹೋಗೋಣವಾ ಅಂತಾಳೆ ರಚನಾ. ಮಾಧುರಿಗೂ ಗೌರಿಪುರ ಅಂದರೆ ಇಷ್ಟ ಅಲ್ವಾ ಅಂತ ಅವಳನ್ನು ನೆನ್ಪು ಮಾಡ್ಕೋತಾನೆ ಜೀವ. ಗೌರಿಪುರಕ್ಕ? ಅಯ್ಯೋ, ನಾವು ಹೋಗ್ತಿರೋದು ತೀರ್ಥಯಾತ್ರೆಗಲ್ಲ ರಚನಾ, ಎಂಜಾಯ್ ಮಾಡೋದಕ್ಕೆ ಅಂತಾನೆ ಬಾಲ. ನನ್ನ ಇಷ್ಟನೇ ನಾನು ಹೇಳಿದೆ ಅಂತಾಳೆ ರಚನಾ. ಸರಿ, ನಿಮ್ಮಿಷ್ಟನೇ ನನ್ನಿಷ್ಟ, ನಾವು ಗೌರಿಪುರಕ್ಕೆ ಹೋಗೋಣ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ ತೇಜನ ಹತ್ರ ಏನೂ ಕೆಲಸ ಆಗಿಲ್ಲ ಹಾಗಿದ್ರೆ ಅಂತಾಳೆ. ರಣ ಬಿಸಿಲಲ್ಲಿ ಯಾರನ್ನು ಹುಡ್ಕೊಂಡು ಹೋಗಿ ಮಾತಾಡಿಸ್ಬಿಟ್ಟೆ, ಬೆಂಗಳೂರನ್ನ ಅಡ್ಡಾಡ್ಬಿಟ್ಟೆ ಅತ್ತಿಗೆ, ಆದರೆ ಆ ಜೀವ ಬಗ್ಗೆ ಯಾವುದೇ ಹೊಸ ಇನ್ಫಾರ್ಮೇಷನ್ ಸಿಗಲಿಲ್ಲ, ನನಗಂತೂ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ಅಂತಾನೆ ತೇಜ. ತೇಜ, ನೀನು ಈ ಮನೆಯಲ್ಲಿ ಸಂತೋಷವಾಗಿದೆಯಲ್ಲ, ಏನೂ ಕೊರತೆಗಳಿಲ್ಲ ತಾನೆ, ಏನಾದರೂ ಇದ್ದರೆ ಹೇಳಪ್ಪ, ಸಂಕೋಚ ಪಟ್ಕೋಬೇಡ ಅಂತಾಳೆ ವಜ್ರೇಶ್ವರಿ. ನೀವಿರುವಾಗ ನನಗೇನು ಕೊರತೆ ಅತ್ತಿಗೆ, ನಾನು ಆರಾಮಾಗಿದ್ದೀನಿ ಅಂತಾನೆ ತೇಜ. ಇನ್ಮೇಲೆ ಅದು ಇರುತ್ತೋ ಇಲ್ವೋ, ನನ್ನ ಸಾಮ್ರಾಜ್ಯ ನಿಂತಿರೋದೇ ರಚನಾ ಮೇಲಲ್ವಾ, ಆದರೆ ಅವಳು ನಮ್ಮ ಕೈ ಬಿಟ್ಟು ಹೋಗಿದ್ದಾಳೆ, ಆದಾಯ ಇಲ್ಲ, ಎಷ್ಟು ದಿನ ಅಂತ ಇರೋದ್ರಲ್ಲಿ ಸಂಭಾಳಿಸೋಕ್ಕಾಗತ್ತೆ ನಾವು ಅಂತಾಳೆ ವಜ್ರೇಶ್ವರಿ. ಏನತ್ತಿಗೆ ಹೀಗಂದ್ಬಿಟ್ರಿ, ನಿಧಿ ಓದಿನೂ ಮುಗ್ದೇ ಇಲ್ಲ, ಅದು ಅಲ್ಲದೆ ಅವಳ ಮದುವೆ ಅದು ಇದು ಅಂತ ಬೇಕಾದಷ್ಟು ಖರ್ಚುಗಳಿದ್ದಾವೆ ಅಂತಾನೆ ತೇಜ. ಇದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕೆ ರಚನಾ ಬರಲೇಬೇಕು, ಆ್ಯಕ್ಟಿಂಗ್ ಇಳಿಲೇಬೇಕು. ಜಯನಗರದಲ್ಲಿ ನಿನಗೊಂದು ಮನೆ, ಕನಕಪುರದಲ್ಲಿ ನಿನಗೊಂದು ತೋಟ, ನಿಧಿದು ಓದು ಖರ್ಚು, ಅವಳ ಮದುವೆ ವೆಚ್ಚ, ನೀನು ನಿನ್ನ ಹೆಂಡತಿ ಕೊನೆವರೆಗೂ ರಾಯಲ್ ಆಗಿ ಲೈಫ್ ಲೀಡ್ ಮಾಡೋದಕ್ಕೆ ಎಷ್ಟು ಕೋಟಿ ಬೇಕೋ ಅಷ್ಟನ್ನು ನಾನು ನಿನಗೆ ಕೊಡ್ತೀನಿ. ಒಂದೇ ಒಂದು ಕೆಲಸ ಮಾಡು, ಹೇಗಾದರೂ ಮಾಡಿ ರಚನಾನ ಆ ಜೀವನಿಂದ ದೂರ ಮಾಡಿ ವಾಪಸ್ ಕರ್ಕೊಂಡು ಬರ್ತೀಯಾ ಅಂತಾಳೆ ವಜ್ರೇಶ್ವರಿ. ಆಗ ನಿಹಾರಿಕಾ ಡೋರ್ ಹತ್ರ ನಿಂತ್ಕೊಂಡು, ನಾನು ಹೇಳಿದ ರಾಜನ ಕತೆ ವರ್ಕ್ ಆಗ್ತಿದೆ, ದೊಡ್ಡಮ್ಮ ಅವ್ರಿಗೆ ಗೊತ್ತಿಲ್ಲದಂಗೆ ನನ್ನ ಟ್ರ್ಯಾಪ್ಗೆ ಬೀಳ್ತಿದ್ದಾರೆ, ಇನ್ನೂ ಆಟ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ. ಈಚೆ ಜೀವ ಮತ್ತು ರಚನಾ ಹೊರಗಡೆ ನಡ್ಕೊಂಡು ಹೋಗ್ತಾರೆ. ಆಗ ರಚನಾ, ಯಾರದು ಮೀಸೆ ತಾತ ನಮ್ಮ ಫುಡ್ ಟ್ರಕ್ಗೆ ಕಾಯಂ ಕಸ್ಟಮರ್ಸ್ ಅಂತ ಕೃಷ್ಣ ಹೇಳಿದ್ದು, ಕ್ಷೇಮ ವಿಚಾರಿಸೋಕೆ ಮನೆ ತನಕ ಬರೋದಾ, ಅದೇನು ಅಟ್ಯಾಚ್ಮೆಂಟ್ ಅಂತ ನನಗೆ ಅರ್ಥ ಆಗಲಿಲ್ಲ, ಆದರೆ ನೋಡೋದಕ್ಕೆ ಮಾತ್ರ ಒಳ್ಳೆಯವ್ರ ಥರ ಕಾಣಿಸ್ತಿದ್ರು ಅಂತಾಳೆ. ಬಂಗಾರದಂಥವರು, ಹಿರಿ ಜೀವ, ನನ್ನ ನೋಡಿದರೆ ಏನೋ ಪ್ರೀತಿ ಅವರಿಗೆ ಅಂತಾಳೆ ರಚನಾ. ನಂತರ ಇಬ್ಬರು ತರಕಾರಿ ಹಣ್ಣಿನ ಅಂಗಡಿ ಹತ್ರ ಬರ್ತಾರೆ. ಮಾವಿನ ಹಣ್ಣು ಸಖತ್ತಾಗಿದೆ, ಏನು ಕೆಜಿಗೆ ಅಂತಾನೆ ಜೀವ. 200 ರೂಪಾಯಿ ಅಂತಾನೆ ಅಂಗಡಿಯವ. ಪಕ್ಕದ ಅಂಗಡಿಯಲ್ಲಿ 150ಕ್ಕೆ ಕೊಡ್ತಾ ಇದ್ದಾರೆ ಅಂತಾನೆ ಜೀವ. 150ಕ್ಕೂ ಬರುತ್ತೆ, ಇದಲ್ಲ ಇದು ಅಂತ ತೋರಿಸ್ತಾನೆ ಅಂಗಡಿಯವನು. ಹೀಗೆ ಜೀವ ಮತ್ತು ಅಂಗಡಿಯವನು ವಾದ ಮಾಡ್ಕೋತಾರೆ. ನಂತರ ರಚನಾ ಮಗು ತಿನ್ನೋ ಹಣ್ಣಿಗೆ ಏನ್ರಿ ಚೌಕಾಶಿ ಅಂತ ದುಡ್ಡನ್ನು ಜೀವ ಕೈಯಿಂದ ತೆಗೆದು ಅಂಗಡಿಯವನಿಗೆ ಕೊಟ್ಟು ಹಣ್ಣನ್ನು ತಗೋತಾಳೆ. ಬರುವಾಗ ಯಾಕೆ ಮುಖ ಊದ್ಕೊಂಡಿದ್ದೀರಾ ಅಂತಾಳೆ ರಚನಾ. ನಾನು ವ್ಯಾಪಾರ ಮಾಡ್ತಾ ಇದ್ದೆ ತಾನೇ, ಮಧ್ಯೆ ಬಂದು ನಿಮಗೆ ವ್ಯಾಪಾರ ಮಾಡು ಅನ್ನ ಅಂತಾನೆ ಜೀವ. ಆಫ್ಟರ್ ಆಲ್ 20 ರೂಪಾಯಿಗೆ ಜಿಪುಣ ಮಹಾರಾಜನ ಥರ ಆಡ್ತೀರಲ್ಲ, ಚೌಕಾಶಿ ಮಾಡ್ಕೊಂಡು ನಿಂತರೆ ಹೇಗ್ರಿ ಅಂತಾಳೆ ರಚನಾ. ಹೀಗೆ ದುಡ್ಡಿನ ಉಳಿತಾಯದ ಬಗ್ಗೆ ಜೀವ ಹೇಳಿ ಕೃಷ್ಣನ ಲೈಫ್ಗೆ ಅದು ಅನುಕೂಲ ಆಗುತ್ತೆ ಅಂತಾನೆ ಜೀವ. ನಾನು ನಿಮಗೆ ಏನಾದರೂ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ಬೋದಾ ಅಂತಾಳೆ ರಚನಾ. ದುಡಿಯೋ ತಾಕತ್ತಿದೆ ನನಗೆ ಅಂತಾನೆ ಜೀವ. ಈಚೆ ರೂಮಲ್ಲಿ ರಚನಾ ಬಟ್ಟೆ ಪ್ಯಾಕ್ ಮಾಡ್ತಿರ್ತಾಳೆ. ಜೀವ ಬಂದು ರಚನಾ ಆಯಿತಾ ಪ್ಯಾಕಿಂಗು ಅಂತಾನೆ. ಆಗ್ತಿದೆ. ಅಲ್ಲ ಜೀವ, ನನ್ನಿಷ್ಟನೇ ನಿಮ್ಮಿಷ್ಟ ಅಂತ ಯಾಕೆ ಹೇಳಿದ್ರಿ? ಕೃಷ್ಣ ಆಸೆ ಪಟ್ಟಂಗೆ ಊಟಿಗೂ ತೀರ್ಥಹಳ್ಳಿಗೂ ಹೋಗ್ಬೋದಿತ್ತಲ್ಲ ಅಂತಾಳೆ. ಯಾಕೆ ಗೌರಿಪುರನ ಆಯ್ಕೆ ಮಾಡ್ಕೊಂಡ್ರಿ ಅಂತಾಳೆ. ಗೌರಿಪುರಕ್ಕೆ ಹೋಗ್ತಾ ಇರೋದ್ರ ಹಿಂದೆ ನನ್ನ ಸ್ವಾರ್ಥ ಇದೆ ಅಂತಾನೆ ಜೀವ. ಗೌರಿಪುರದ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ಸ್ವಾರ್ಥ ಇರೋದಕ್ಕೆ ಹೇಗೆ ಸಾಧ್ಯ? ಒಳ್ಳೆ ತಮಾಷೆ ಮಾಡ್ತಿದ್ದೀರ ನೀವು, ಸ್ವಾರ್ಥ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋರು ನೀವು ಅಂತ ರಚನಾ ಹೋಗ್ತಾಳೆ. ಕೃಷ್ಣ ಅಂತ ಬಂದರೆ ನಾನು ಪರಮ ಸ್ವಾರ್ಥಿ ರಚನಾ. ಗೌರಿಪುರ ದೇವಸ್ಥಾನದಲ್ಲಿ ನಾನು ನಿಮಗೊಂದು ಕೊನೆ ಪರೀಕ್ಷೆ ಇಡ್ತಾ ಇದ್ದೀನಿ ಅಂತಾನೆ ಜೀವ. ಈಚೆ ಆರತಿ ತೇಜನ ಹತ್ರ ಜಯನಗರದಲ್ಲಿ ಮನೆನಾ ಅಂತಾರೆ. ನನ್ನ ಎಜುಕೇಷನ್ ಎಕ್ಸ್ಪೆನ್ಸಸ್ಸು, ಮ್ಯಾರೇಜ್ ಎಕ್ಸ್ಪೆನ್ಸಸ್ಸು ಎಲ್ಲ ದೊಡ್ಡಮ್ಮನೇ ನೋಡ್ಕೋತಾರಂತ ಅಂತಾಳೆ ನಿಧಿ. ನಾವು ಕೊನೆ ತನಕ ರಾಯಲ್ ಆಗಿ ಬದುಕೋಕೆ ಥರ ಮಾಡ್ತಾರಂತ, ಅದಕ್ಕೆ ರಚನಾನ ನೀವು ಮಾರಕ್ಕೆ ಹೊರಟ್ಬಿಟ್ರಾ ಅಂತಾಳೆ ಆರತಿ. ಆರತಿ, ಏನು ಮಾತಾಡ್ತಿದ್ಯಾ ನೀನು ಅಂತಾನೆ ತೇಜ. ಮತ್ತಿನ್ನೇನು ಡ್ಯಾಡ್, ನಿಮಗೇನು ಬೆನಿಫಿಟ್ ಸಿಗುತ್ತೆ ಅಂತ ರಚನಾ ಅಕ್ಕನ ಲೈಫ್ನ ಸ್ಟೇಕ್ನಲ್ಲಿ ಇಡ್ತೀರಲ್ಲ ಅಂತಾಳೆ ನಿಧಿ. ನನಗೇನು ಬೆನಿಫಿಟ್ ಅಲ್ಲ, ನಮಗಾಗೋ ಬೆನಿಫಿಟ್ ಅಂತಾನೆ ತೇಜ. ಅಕ್ಕಂಗೆ ಪ್ರಾಬ್ಲಮ್ ಕೊಡೋ ಥರ ಯಾವ ಬೆನಿಫಿಟ್ಟು ನಮಗೆ ಬೇಡ ಅಂತಾಳೆ ನಿಧಿ. ನಿಧಿ, ನೀನು ಚಿಕ್ಕ ಹುಡುಗಿ, ಈಗಿನ ಕಾಲದಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿನಗಿನ್ನೂ ಗೊತ್ತಿಲ್ಲ. ವಯಸ್ಸಿಗೆ ಬಂದಿರೋ ತಂದೆಗೆ ಮಾತ್ರನೇ ಅದ್ರ ಕಷ್ಟ ಗೊತ್ತಾಗೋದು ಅಂತಾನೆ ತೇಜ.
ಆಗ ಅದಕ್ಕೆ ಅಂತ ಮನೋಹರ್ ಬಂದು, ರಚನಾ ಭವಿಷ್ಯನ ಅಡ ಇಟ್ಬಿಡ್ತೀಯ ನೀನು? ವಜ್ರೇಶ್ವರಿ ಮಾತು ಕೇಳಿಕೊಂಡು ತಪ್ಪು ಮಾಡಬೇಡ ತೇಜ ನೀನು. ರಚನಾ ಇಷ್ಟು ವರ್ಷ ನಮಗೋಸ್ಕರ ದುಡ್ದಿದ್ದಾಳೆ, ಸಾಕಿದಾಳೆ. ಇನ್ಮೇಲಾದರೂ ಅವಳ ಇಷ್ಟಕ್ಕೆ ನೆಮ್ಮದಿಯಾಗಿರೋದಕ್ಕೆ ಬಿಡು. ಇಲ್ಲ ಅಂದರೆ ಅವಳಪ್ಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಗಣೇಶಣ್ಣನ ಸ್ಥಾನದಲ್ಲಿ ನಾನು ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀನಿ, ರಚನಾ ತಂಟೆಗೆ ಹೋಗಬೇಡ ಅಂತಾರೆ. ಆಗ ತೇಜ ಅಲ್ಲಿಂದ ಹೋಗ್ತಾನೆ. ಬಾವ, ಇವ್ರು ಮತ್ತು ಅಕ್ಕ ಎಷ್ಟೇ ತಿಪ್ಪರ್ಲಾಗ ಹಾಕಿದರೂ ರಚನಾ ಇದಕ್ಕೆಲ್ಲ ಬಗ್ಗೋದಿಲ್ಲ ಅಂತಾರೆ ಆರತಿ. ಜೀವ ಇದ್ದಾನಮ್ಮ ಅಲ್ಲಿ, ಅವನು ರಚನಾ ಜೊತೆ ಇರೋ ತನಕ ಇವರು ಅವಳನ್ನ ಮುಟ್ಟೋದಿರಲಿ, ಅವಳ ದಿಕ್ಕಿಗೆ ತಲೆ ಹಾಕೋಕ್ಕೂ ಆಗಲ್ಲ ಅಂತಾರೆ ಮನೋಹರ್. ಈಚೆ ಕೃಷ್ಣ ದೇವರಿಗೆ ಕೈ ಮುಗಿತಾ, ಟ್ರಿಪ್ಗೆ ಪ್ಲ್ಯಾನ್ ಮಾಡಿರೋದು ಅಪ್ಪ ಅಮ್ಮನ ಒಂದು ಮಾಡೋದಕ್ಕೆ. ನಾವು ವಾಪಸ್ ಮನೆಗೆ ಬರೋಷ್ಟರಲ್ಲಿ ಅವರಿಗೆ ಮದುವೆ ಮಾಡು, ನಾನು ನಿನಗೆ ಚಾಕ್ಲೇಟ್ ಕೊಡ್ತೀನಿ ಆಯಿತಾ ಅಂತ ಮನಸ್ಸಲ್ಲೇ ಬೇಡ್ಕೋತಾಳೆ. ಆಗ ದೇವ್ರ ಮೇಲಿಂದ ಹೂವು ಕೆಳಗೆ ಬೀಳುತ್ತೆ. ಅದನ್ನು ರಚನಾ ನೋಡಿ ಬಂದು ಆ ಹೂವನ್ನ ತಗೊಂಡು ದೇವರಿಂದ ಹೂ ಬಿಡ್ತು ಅಂದರೆ ಶುಭ ಶಕುನ ಅಂತ ಹೂವನ್ನು ಮುಟ್ಕೋತಾಳೆ. ಹೊರಡೋಣವಾ ರಚನಾ ಅಂತಾನೆ ಜೀವ. ಬೇಬಿ ನಡಿ ಅಂತಾನೆ. ಬಾಲ, ಕ್ಯಾಬ್ ಬುಕ್ ಮಾಡಿದ್ಯಲ್ಲ ಅಂತಾನೆ ಜೀವ. ಕ್ಯಾಬ್ ಅಲ್ಲ, ನನ್ನ ಫ್ರೆಂಡ್ ಗಾಡಿ, ಟ್ರಿಪ್ಗೆ ಹೋಗ್ತೀನಿ ಅನ್ನಲ್ಲ, ಅದಕ್ಕೆ ಗಾಡಿ ಕೊಟ್ಟ, ಬನ್ನಿ ಟೈಮ್ ಆಗುತ್ತೆ ಅಂತಾನೆ ಬಾಲ. ಆಗಷ್ಟೇ ಎಲ್ಲ ಬಂದು ಟ್ರಿಪ್ಗೆ ಹೋಗ್ತಿದ್ದೀರಾ, ಎಲ್ಲಿಗೆ ಅಂತಾಳೆ. ಹ್ಞೂ, ನೀವು ಆಸೆ ಪಟ್ಟಂಗೆ ಗೋವಾಕ್ಕೆ, ಟಾಟಾ ಬಾಯ್ ಬಾಯ್ ಅಂತ ಹೋಗ್ತಾನೆ ಬಾಲ. ಏಯ್ ಬಾಲ, ನನ್ನ ಬಿಟ್ಟು ನೀನು ಗೋವಾಕ್ಕೆ ಹೋಗಿ ಏನು ಮಾಡ್ತೀಯಾ? ನಮ್ಮ ಲವ್ ಡೆವಲಪ್ ಆಗಬೇಕು ಅಂದರೆ ಒಟ್ಟಿಗೆ ಹೋಗಬೇಕಲ್ವಾ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಓ ಏಸಪ್ಪ, ಇವನು ಹೇಗೆ ಟ್ರ್ಯಾಕಿಗೆ ತರೋದು ಅಂತಾಳೆ ಸ್ಟೆಲ್ಲಾ. ಈಚೆ ವಜ್ರೇಶ್ವರಿ ರಚನಾ ಫೋಟೋ ನೋಡ್ತಾ, ನಿನ್ನ ಟೈಮ್ ಅವಮಾನ ಮಾಡಿ ಕಳಿಸ್ದೆ, ನನ್ನ ಟೈಮ್ ಬರಲಿ, ನಿನ್ನ ದೇಹದಲ್ಲಿ ಕೊನೆ ಡ್ರಾಪ್ ರಕ್ತ ಇರೋವರೆಗೂ ಸಾಯಿಸದೆ ನರಳಾಡಿಸ್ತೀನಿ ನಿನ್ನನ್ನು ಅಂತಾಳೆ. ಆಗ ನಿಹಾರಿಕಾ ಬಂದು, ದೊಡ್ಡಮ್ಮ ಒಳಗೆ ಬರ್ಬೋದಾ ಅಂತಾಳೆ. ಬಂದು ಸಾಯಿ ಅಂತಾಳೆ ವಜ್ರೇಶ್ವರಿ. ಏನು ಅಂತಾಳೆ ದೊಡ್ಡಮ್ಮ. ರಚನಾನ ಈ ಮನೆಗೆ ಬರೋ ಹಾಗೆ ಮಾಡಿದರೆ ನನಗೇನು ಕೊಡ್ತೀರಾ? ನಮ್ಮಿಬ್ಬರಿಗೂ ಅನುಕೂಲ ಹಾಗೋ ಡೀಲ್ ದೊಡ್ಡಮ್ಮ, ಹೇಳಿ ಏನು ಕೊಡ್ತೀರಾ ಅಂತಾಳೆ ನಿಹಾರಿಕಾ. ಏನು ಬೇಕು ನಿನಗೆ ಅಂತಾಳೆ ವಜ್ರೇಶ್ವರಿ. ಎರಡು ಬಿಗ್ ಬಜೆಟ್ ಸಿನಿಮಾಗಳಿಗೆ ನನ್ನ ಹೀರೋಯಿನ್ ಆಗಿ ಮಾಡಬೇಕು ಅಂತಾಳೆ ನಿಹಾರಿಕಾ. ಡನ್, ನಿನ್ನನ್ನು ಹೀರೋಯಿನ್ ಆಗಿ ಮಾಡ್ತೀನಿ, ಆದರೆ ರಚನಾ ಹೇಗೆ ವಾಪಸ್ ಬರ್ತಾಳೆ ಅಂತಾಳೆ ವಜ್ರೇಶ್ವರಿ. ಬರೋದಲ್ಲ, ನಿಮ್ಮ ಕೈಲೇ ಅವಳನ್ನ ಜುಟ್ಟು ಹಿಡಿಸಿ ಮನೆಗೆ ಎಳ್ಕೊಂಡು ಬರೋ ತರಹ ಮಾಡಿ ನಿಮ್ಮ ಕಾಲು ಹತ್ರ ಕೂರಿಸ್ತೀನಿ ದೊಡ್ಡಮ್ಮ. ಈ ಸಲ ನಿಹಾರಿಕಾ ಹಾಕಿರೋ ಸ್ಕೆಚ್ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ ಅಂತಾಳೆ ನಿಹಾರಿಕಾ. ಆಯ್ತನ್ಕೋ, ರಚನಾ ಅಂತೂ ನನ್ನ ಕಾಲ ಹತ್ರ ಇರ್ತಾಳೆ, ನೀನು ಫುಟ್ಪಾತಲ್ಲಿ ಇರ್ತೀಯಾ ಅಂತಾಳೆ ವಜ್ರೇಶ್ವರಿ. ಅದನ್ನು ನೋಡೇ ಬಿಡ್ತೀನಿ, ಬಂದೆ ಇರಿ ಅಂತ ನಿಹಾರಿಕಾ ಹೋಗ್ತಾಳೆ. ಈಚೆ ಜೀವ ಮತ್ತು ಮನೆಯವರೆಲ್ಲ ಕಾರಲ್ಲಿ ಹೋಗ್ತಿರ್ತಾರೆ. ಕೃಷ್ಣ, ಇಲ್ಲಿ ನೋಡು ಕೋತಿ ಅಂತಾನೆ ಬಾಲ. ಕೋತಿ ಅಂತ ನನ್ನ ಕಡೆ ಯಾಕೋ ಕೈ ತೋರಿಸ್ತಿದ್ಯಾ ಅಂತಾನೆ ಜೀವ. ನಾನು ಅಲ್ಲಿ ಕಲ್ ಮೇಲೆ ಕೋತಿರೋ ಕೂತಿರೋ ಕೋತಿನ ತೋರಿಸಿದ್ದು, ಸೀಟ್ ಮೇಲೆ ಇರೋದನ್ನಲ್ಲ ಅಂತಾನೆ ಬಾಲ. ರಚನಾ ಕೃಷ್ಣ ನಗ್ತಾರೆ. ಆ ಭಯ ಇರಲಿ ಅಂತಾನೆ ಜೀವ. ಬಾಲ ಆಗ ಕೃಷ್ಣನ ಹತ್ರ ಸನ್ನೆ ಮಾಡ್ತಾನೆ. ಬೇಬಿ ನೀನು ಹಿಂದೆ ಬಂದು ಕೂತ್ಕೋ, ನಾನು ಮುಂದೆ ಕೂತ್ಕೋತೀನಿ ಅಂತಾಳೆ ಕೃಷ್ಣ. ಯಾಕೆ ಅಂತಾನೆ ಜೀವ. ಬಾಲ್ ಮಾಮ ಕೋತಿ ಜಿಂಕೆ ತೋರಿಸಿದ್ರೆ ನನಗೆ ಕಾಣಿಸಲ್ಲ ಅಂತಾಳೆ ಕೃಷ್ಣ. ನೀನೇನೋ ಡಿಕ್ಕಿಲಿ ಕೂತಿಲ್ಲ, ಎಲ್ಲ ಕಾಣಿಸುತ್ತೆ, ನನಗೆ ಇಲ್ಲೇ ಕಂಫರ್ಟೇಬಲ್ ಆಗಿದೆ ಅಂತಾನೆ ಜೀವ. ನನಗೆ ಇಲ್ಲಿ ಕಂಫರ್ಟೇಬಲ್ ಆಗಿಲ್ಲ ಅಂತ ಅಳ್ತಾಳೆ ಕೃಷ್ಣ. ಕೃಷ್ಣ ಅಳಬೇಡ, ಮಗುಗಿಂತ ಆ ಸೀಟೇ ದೊಡ್ಡದಾಯ್ತೇನ್ರಿ ನಿಮಗೆ, ಬಂದರೆ ಹಿಂದೆ ಅಂತಾಳೆ ರಚನಾ. ಆಯ್ತಾಯ್ತು ಗಾಡಿ ನಿಲ್ಲಿಸು ಬಾಲ ಅಂತ ಜೀವ ಹಿಂದೆ ಬಂದು ಕೂತ್ಕೋತಾನೆ. ಆಗ ಬಾಲ ಆ ಕಡೆ ಈ ಕಡೆ ಬೇಕು ಅಂತಾನೆ ಕಾರನ್ನು ತಗೊಂಡೋಗ್ತಾನೆ. ಜೀವ ರಚನಾ ಮೇಲೆ ಬೀಳ್ತಾನೆ. ಈಚೆ ತೇಜ ವಜ್ರೇಶ್ವರಿ ಹತ್ರ ನಿಹಾರಿಕಾ ರಚನಾನ ವಾಪಸ್ ಬರೋ ಹಾಗೆ ಮಾಡ್ತಾಳಂತ, ಏನತ್ತಿಗೆ ನೀವು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇರುವವಳು ಅಂತಾನೆ ತೇಜ. ಯಾರನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ತೇಜ ನಾವು ಅಂತಾಳೆ ವಜ್ರೇಶ್ವರಿ. ಅವಳಿಗೆ ಆ ಕೆಪಾಸಿಟಿ ಇದೆ ಅಂತ ನೀವು ನಂಬ್ತೀರಾ ಅಂತಾನೆ ತೇಜ. ಅವಳು ಬತ್ತಳಿಕೆಲಿ ಯಾವ ಬಾಣ ಇದೆ ಅಂತ ವೆಯ್ಟ್ ಮಾಡ್ತಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಆಗ ನಿಹಾರಿಕಾ ಬಂದು ಗಟ್ಟಿಯಾಗಿ ಕೂತ್ಕೊಳ್ಳಿ, ನಾನು ನಿಮಗೆ ತೋರಿಸೋ ವಿಡಿಯೋ ನೀವು ನೋಡಿದ ಮೇಲೆ ಕಾಲು ಕೆಳಗೆ ಇರೋ ನೆಲ ಅಲ್ಲಾಡ್ಬೋದು ಅಂತಾಳೆ ನಿಹಾರಿಕಾ. ಬಿಲ್ಡಪ್ ಸಾಕು ಕೆಲಸ ಅಂತಾಳೆ ವಜ್ರೇಶ್ವರಿ. ಆಗ ನಿಹಾರಿಕಾ ರಚನಾ ಜೀವ ಮದುವೆ ವಿಡಿಯೋನ ತೋರಿಸ್ತಾಳೆ. ಅದನ್ನು ನೋಡಿ ಎಷ್ಟೊಂದು ಸುಳ್ಳಿನ ಸರಪಳಿ ಸುತ್ತಿದ್ಯಾ ನೀನು, ಇಷ್ಟು ದಿನ ನಿನ್ನ ರಚನೆ, ಇನ್ಮೇಲೆ ನನ್ನ ರಚನೆ, ಬಿಡಲ್ಲ ಕಣೆ ನಿನ್ನ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.